ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ನಮೋ ಓಂ ವಿಷ್ಣುಪಾದಾಯ ಕೃಷ್ಣಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿವೇದಾಂತ ಸ್ವಾಮಿನಿತಿ ನಾಮಿನೆ. ನಮಸ್ತೆ ಸಾರಸ್ವತಿ ದೇವೇ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣಿ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ. ಎಲ್ಲರಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತಾ ಯಥಾರೂಪ ಅಧ್ಯಾಯ ಒಂಬತ್ತು ಶ್ಲೋಕ ಎರಡು. ನಮೇ ವಿದು ಸುರಗಣ ಪ್ರಭವಂ ನ ಮಹರ್ಷಯ ಅಹಮಾದಿ ದೇವಾನಾಂ ಮಹರ್ಷಿಣಾಂ ಚ ಸರ್ವಶಃ. ಅನುವಾದ: ದೇವತೆಗಳಾಗಲಿ ಮಹರ್ಷಿಗಳಾಗಲಿ ನನ್ನ ಮೂಲವನ್ನಾಗಲಿ ಸಿರಿಯನ್ನಾಗಲಿ ಅರಿಯರು. ಏಕೆಂದರೆ ಎಲ್ಲ ರೀತಿಗಳಲ್ಲಿಯೂ ನಾನೇ ದೇವತೆಗಳಿಗೆ ಮತ್ತು ಮಹರ್ಷಿಗಳಿಗೆ ಮೂಲನು. ಭಾವಾರ್ಥ: ಬ್ರಹ್ಮ ಸಂಹಿತೆಯಲ್ಲಿ ಹೇಳಿದಂತೆ ಶ್ರೀಕೃಷ್ಣನೇ ಪರಮಪ್ರಭು, ಅವನಿಗಿಂತ ಶ್ರೇಷ್ಠರು ಯಾರೂ ಇಲ್ಲ. ಅವನು ಎಲ್ಲ ಕಾರಣಗಳ ಕಾರಣನು. ಇಲ್ಲಿ ಸ್ವಯಂ ಪ್ರಭುವೇ ತಾನು ಎಲ್ಲ ದೇವತೆಗಳ ಮತ್ತು ಋಷಿಗಳ ಮೂಲನು ಎಂದು ಹೇಳಿದ್ದಾನೆ. ಅವರಿಗೆ ಅವನ ನಾಮವಾಗಲಿ ಅವನ ವ್ಯಕ್ತಿತ್ವವಾಗಲಿ ಅರ್ಥವಾಗುವುದಿಲ್ಲ. ಅವರಿಗೆ ಹೀಗಾದರೆ ಈ ಸಣ್ಣ ಲೋಕದಲ್ಲಿ ವಿದ್ವಾಂಸರು ಎನ್ನಿಸಿಕೊಳ್ಳುವವರ ಸ್ಥಿತಿಯೇನು? ಈ ಪರಮಪುರುಷನು ಸಾಮಾನ್ಯ ಮನುಷ್ಯನಂತೆ ಭೂಮಿಗೆ ಬಂದು ಇಂತಹ ಆಶ್ಚರ್ಯಕರ ಅಸಾಧಾರಣ ಕಾರ್ಯಗಳನ್ನು ಏಕೆ ನಡೆಸುತ್ತಾನೆ ಎಂದು ಯಾರಿಗೂ ತಿಳಿಯದು. ಆದುದರಿಂದ ಕೃಷ್ಣನನ್ನು ಅರ್ಥ ಮಾಡಿಕೊಳ್ಳಲು ಅಗತ್ಯವಾದ ಅರ್ಹತೆ ಪಾಂಡಿತ್ಯವಲ್ಲ ಎಂದು ತಿಳಿದುಕೊಳ್ಳಬೇಕು. ದೇವತೆಗಳು ಮತ್ತು ಮಹರ್ಷಿಗಳು ಸಹ ತಮ್ಮ ಊಹಾತ್ಮಕ ಚಿಂತನೆಯಿಂದ ಕೃಷ್ಣನನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸಿದ್ದಾರೆ, ಆದರೆ ವಿಫಲರಾಗಿದ್ದಾರೆ. ಮಹಾನ್ ದೇವತೆಗಳು ಸಹ ದೇವೋತ್ತಮ ಪರಮಪುರುಷನನ್ನು ಅರ್ಥ ಮಾಡಿಕೊಳ್ಳಲು ಸಮರ್ಥರಲ್ಲ ಎಂದು ಶ್ರೀಮದ್ ಭಾಗವತದಲ್ಲಿ ಸ್ಪಷ್ಟವಾಗಿ ಹೇಳಿದೆ. ತಮ್ಮ ಅಪರಿಪೂರ್ಣ ಇಂದ್ರಿಯಗಳು ಎಷ್ಟು ದೂರ ಓಡಬಲ್ಲವೋ ಅಷ್ಟು ಊಹಿಸಿ ಅವರು ನಿರಾಕಾರದ ವಿರುದ್ಧ ನಿರ್ಣಯಕ್ಕೆ ಬರಬಹುದು, ಅಥವಾ ಐಹಿಕ ಪ್ರಕೃತಿಯ ತ್ರಿಗುಣಗಳಿಂದ ಪ್ರಕಟವಾಗದ ಏನೋ ಒಂದನ್ನು ಕಲ್ಪಿಸಿಕೊಳ್ಳಬಹುದು. ಇಲ್ಲವೇ ಅವರು ಊಹಾತ್ಮಕ ಚಿಂತನೆಯಿಂದ ಏನನ್ನೋ ಕಲ್ಪಿಸಿಕೊಳ್ಳಬಹುದು. ಆದರೆ ಇಂತಹ ದಡ್ಡ ಊಹಾಪೋಹಗಳಿಂದ ಕೃಷ್ಣನನ್ನು ಅರ್ಥ ಮಾಡಿಕೊಳ್ಳುವುದು ಸಾಧ್ಯ ಇಲ್ಲ.
ಹರೇ ಕೃಷ್ಣ. ಇಲ್ಲಿಗೆ ಭಾಗವಾರ್ಥ ಭಾ ಭಾವಾರ್ಥ ಮೊದಲ ಭಾಗ ಮುಕ್ತಾಯ ಆಗತ್ತೆ. ಅದರಲ್ಲೂ ಮುಖ್ಯವಾಗಿ ಇನ್ನೊಂದು ಭಾಗದಲ್ಲಿ ಇನ್ನಷ್ಟು ವಿಷಯಗಳು ಪ್ರಭುಪಾದರು ಚರ್ಚೆ ಮಾಡಿದ್ದಾರೆ. ಅದಕ್ಕಿಂತ ಮುಂಚೆ ಈ ಶ್ಲೋಕದಲ್ಲಿ ಕೃಷ್ಣ ಹೇಳ್ತಕ್ಕಂಥ ವಿಷಯನ ನಾವು ಗಮನಿಸಿದ್ರೆ, ದೇವತೆಗಳಾಗಲಿ ಮಹರ್ಷಿಗಳಾಗಲಿ ನನ್ನ ಮೂಲವನ್ನಾಗಲಿ ಸಿರಿಯನ್ನಾಗಲಿ ಅರಿಯರು, ಏಕೆಂದರೆ ಎಲ್ಲ ರೀತಿಗಳಲ್ಲಿಯೂ ನಾನೇ ದೇವತೆಗಳಿಗೆ ಮತ್ತು ಮಹರ್ಷಿಗಳಿಗೆ ಮೂಲನು ಅಂತ ಇಲ್ಲಿ ಭಗವಂತ ಹೇಳ್ತಾ ಇದ್ದಾನೆ. ಇದರಲ್ಲಿ ಈ ಶ್ಲೋಕಕ್ಕೆ ಭಾವಾರ್ಥದಲ್ಲಿ ಪ್ರಭುಪಾದರು ಬ್ರಹ್ಮ ಸಂಹಿತೆಯ ಒಂದು ಶ್ಲೋಕವನ್ನ, ಅದರಲ್ಲೂ ಮುಖ್ಯವಾಗಿ ಕೃಷ್ಣನೇ ಯಾವ ರೀತಿ ಭಗವಂತ ಎಲ್ಲ ಕಾರಣಗಳಿಗೆ ಕಾರಣ ಅನ್ನೋದನ್ನ ಇಲ್ಲಿ ವರ್ಣನೆ ಮಾಡಿದ್ದಾರೆ. ಆ ಬ್ರಹ್ಮ ಸಂಹಿತೆಯ ಶ್ಲೋಕ ಈ ರೀತಿ ಇರತ್ತೆ. ಈಶ್ವರ ಪರಮ ಕೃಷ್ಣ ಸಚ್ಚಿದಾನಂದ ವಿಗ್ರಹ ಅನಾದಿರಾದಿರ್ ಗೋವಿಂದ ಸರ್ವ ಕಾರಣ ಕಾರಣ. ಅದರ ಅರ್ಥವನ್ನ ಇಲ್ಲಿ ಪ್ರಭುಪಾದರು ಕೊಟ್ಟಿದ್ದಾರೆ. ಅವನು ಎಲ್ಲ ಕಾರಣಗಳ ಕಾರಣನು. ಅಂದ್ರೆ ನಾವು ಈಶ್ವರ ಅಂದಾಗ ಕಂಟ್ರೋಲರ್ ಅಂತ ಹೇಳ್ತೀವಿ. ಅದೇ ರೀತಿ ಪರಮೇಶ್ವರ ಅಂದ್ರೆ ಪ್ರತಿಯೊಬ್ಬರಿಗೂ ಕಂಟ್ರೋಲರ್. ಅಂದ್ರೆ ಭಗವಂತನನ್ನ ಬ್ರಹ್ಮ, ಈಶ್ವರ ಪರಮ ಕೃಷ್ಣ ಅಂದ್ರೆ ಪ್ರತಿಯೊಂದಕ್ಕೂ ಭಗವಂತ ಕೃಷ್ಣನೇ ಎಲ್ಲರ ಎಲ್ಲರ ಕಾರಣಗಳಿಗೆ ಕಾರಣ. ಅದರಲ್ಲೂ ಮುಖ್ಯವಾಗಿ ಇಲ್ಲಿ ದೇವತೆ ಇರ್ಬೋದು, ಮಹರ್ಷಿ ಇರ್ಬೋದು, ಅಥವಾ ಇನ್ನೂ ಬೇಕಾದಷ್ಟು ಪಂಡಿತರು ಇರ್ಬೋದು, ವಿದ್ವಾಂಸರು ಇರ್ಬೋದು, ಎಲ್ರಿಗೂ ಭಗವಂತನನ್ನು ಅರ್ಥ ಮಾಡ್ಕೊಳ್ಳೋದು ಅಷ್ಟು ಸುಲಭ ಅಲ್ಲ. ಯಾಕಂದ್ರೆ ಭಗವಂತ ತನ್ನ ಲೀಲೆಗಳ ಪ್ರದರ್ಶನ ಮಾಡಿದಾಗ, ಅದರಲ್ಲೂ ಮುಖ್ಯವಾಗಿ ಗೋವರ್ಧನ ಗಿರಿ ಗಿರಿಯನ್ನು ಯಾವ ರೀತಿ ತಾನು ತನ್ನ ಕಿರುಬೆರಳಿನಲ್ಲಿ ಯಾವ ರೀತಿ ಏಳು ದಿನಗಳ ಕಾಲ ಎತ್ತಿ ಇಟ್ಕೊಂಡಿದ್ದ ಅಂದರೆ, ಅದನ್ನು ಯಾರು ಕೇಳಿದಾಗ ಅಥವಾ ಈಗಿರ್ತಕ್ಕಂಥ ನಾಗರಿಕರು ಕೇಳಿದ್ರೆ ಇದೆಲ್ಲ ಜನಗಳಿಗೆ ನಂಬಿಸೋದಕ್ಕೋಸ್ಕರ ಈ ರೀತಿ ಎಲ್ಲ ಹೇಳ್ತಾ ಇರ್ತಾರೆ. ಆದರೆ ಭಗವಂತ ಯಾತಕ್ಕೆ ಅದು ಒಂದು ಏಳು ವರ್ಷದ ಮಗು ಏಳು ದಿನಗಳ ಕಾಲ ಗೋವರ್ಧನ ಪರ್ವತನ ಕೈಯಲ್ಲಿ ಇಟ್ಕೊಳ್ಳೋಕ್ಕೆ ಸಾಧ್ಯನಾ ಅನ್ನೋ ರೀತಿ ಅವ್ರಿಗೆ ನಂಬಿಕೆ ಬರೋದಿಲ್ಲ. ಅದಕ್ಕೊಂದು ಉದಾಹರಣೆ ಹೇಳೋದಾದರೆ, ನಮಗೆ ಟ್ರೈನ್ ಆಗಲಿ, ಏರೋಪ್ಲೇನ್ ಆಗಲಿ, ಬಸ್ ಆಗಲಿ, ಅದು ಅದರಲ್ಲಿ ಮುಖ್ಯವಾಗಿ ಗೌರ್ಮೆಂಟ್ ಬಸ್ಸು, ಗೌರ್ಮೆಂಟ್ ಟ್ರೈನು, ಇದೆಲ್ಲ ಏನಪ್ಪ ಅಂದರೆ ಅದ್ರ ಮೇಲೆ ನಮಗೆ ವಿಶ್ವಾಸ ಇರುತ್ತೆ. ನಾವು ಟಿಕೆಟ್ ತೊಗೊಂಡಾಗ ನಾಲ್ಕು ತಿಂಗಳ ಮುಂಚೆ ನಾವು ಟ್ರೈನ್ ಟಿಕೆಟನ್ನು ಬುಕ್ ಮಾಡಿರ್ತೀವಿ. ನಮಗೆ ರೈಲ್ವೆ ಅಧಿಕಾರಿಗಳ ಮೇಲೆ ಅಥವಾ ರೈಲ್ವೆ ಇಲಾಖೆ ಮೇಲೆ ನಮಗೆ ನಂಬಿಕೆ ಇರುತ್ತೆ. ಯಾವುದೇ ಕಾರಣಕ್ಕೂ ನಾವು ಕೊಟ್ಟ ಹಣಕ್ಕೆ ನಮ್ಮ ನಾವು ಹೋಗ್ಬೇಕಾಗಿರ್ತಕ್ಕಂಥ ಸ್ಥಳಕ್ಕೆ ರೈಲಲ್ಲಿ ನಾವು ಪ್ರಯಾಣ ಮಾಡ್ಬೋದು ಅಂತ ಒಂದು ಖಾತ್ರಿ ಇರುತ್ತೆ. ಅದೇ ರೀತಿ ಏರೋಪ್ಲೇನಲ್ಲಿ ಕೂತ್ಕೊಂಡಾಗ ಪ್ಯಾಸೆಂಜರ್ ಸೀಟಲ್ಲಿ ಕೂತ್ಕೊಂಡು ಏನು ಮಾಡ್ತಾರೆ ಪ್ಯಾಸೆಂಜರು, ಏನು ಅವರು ಏನನ್ನು ಗೈಡ್ಲೈನ್ಸ್ ಅಂತ ಏನು ಕೊಡ್ತಾ ಇರ್ತಾರೆ ಅದನ್ನು ಕೇಳ್ತಾ ಇರ್ತಾರೆ ಹೊರತು ಯಾರು ಪೈಲಟ್ ಎದ್ದಿದ್ದಾನಾ ಇಲ್ವಾ, ಅಥವಾ ಪೈಲಟ್ ಕರೆಕ್ಟಾಗಿದ್ದಾನಾ, ಪೈಲಟ್ ನಮ್ಮನ್ನು ಕರೆಕ್ಟಾಗಿ ಕರ್ಕೊಂಡು ಹೋಗ್ತಾನ ಅಂತ ಯಾರೂ ಎಂಕ್ವೈರಿ ಮಾಡಲ್ಲ. ಯಾಕಂದರೆ ಅಷ್ಟೊಂದು ವಿಶ್ವಾಸ ಇರುತ್ತೆ, ನಂಬಿಕೆ ಇರುತ್ತೆ. ಆದರೆ ನಮ್ಮ ಜನಗಳಿಗೆ ಭಗವಂತ ಏನಾದರೂ ಒಂದು ರೀತಿ ಅಸಾಧಾರಣ ಕೆಲಸವನ್ನು ಮಾಡಿದಾಗ ಭಗವಂತನ ಮೇಲೆ ನಂಬಿಕೆ ನಮಗೆ ಬರೋದಿಲ್ಲ. ಇದು ನಮಗೆ ಇರ್ತಕ್ಕಂಥ ಒಂದು ರೋಗ ಅಂತ ಕೂಡ ಹೇಳ್ಕೊಬೋದು. ನಾವು ಟ್ರೈನ್ ಟ್ರೈನನ್ನು ನಂಬ್ತೀವಿ, ಬಸ್ಸನ್ನು ನಂಬ್ತೀವಿ, ಆಟೋ ರಿಕ್ಷಾ ಡ್ರೈವರ್ನ ನಂಬ್ತೀವಿ, ಟ್ಯಾಕ್ಸಿ ಡ್ರೈವರ್ನ ಕೂಡ ನಂಬ್ತೀವಿ, ನಮ್ಮನ್ನು ಕರೆಕ್ಟಾಗಿ ಕರ್ಕೊಂಡು ಹೋಗ್ತಾರೆ ಅಂತ. ಆದರೆ ಭಗವಂತ ಮಾಡಿರ್ತಕ್ಕಂಥ ತನ್ನ ಲೀಲೆಗಳನ್ನು ಜನಸಾಮಾನ್ಯರು ನಂಬೋದಕ್ಕೆ ಇಷ್ಟಪಡೋದಿಲ್ಲ. ಅದರಲ್ಲಿ ಅವರಿಗೆ ವಿಶ್ವಾಸ ಇಲ್ಲ, ನಂಬಿಕೆ ಇಲ್ಲ. ಅದರಲ್ಲೂ ಮುಖ್ಯವಾಗಿ ಭಗವಂತನನ್ನು ಅರ್ಥ ಮಾಡ್ಕೊಳ್ಳೋದು ಅಷ್ಟು ಸುಲಭವಲ್ಲ. ಭಗವಂತನ ಸಿರಿ ಯಾವ ರೀತಿ ಇದೆ, ಭಗವಂತನ ಐಶ್ವರ್ಯ ಯಾವ ರೀತಿ ಇದೆ, ಭಗವಂತನ ಜ್ಞಾನ, ಭಗವಂತನ ಕೀರ್ತಿ, ಭಗವಂತನ ವೈರಾಗ್ಯ, ಇದನ್ನ ಬಗ್ಗೆ ನಾವು ಆಲೋಚನೆ ಮಾಡೋದಕ್ಕೂ ಕಷ್ಟ ಆಗುತ್ತೆ. ಜನಸಾಮಾನ್ಯರು, ಅದರಲ್ಲೂ ಮುಖ್ಯವಾಗಿ ದೇವತೆಗಳು ಮಹರ್ಷಿಗಳಿಗೆ ಅರ್ಥ ಆಗಲಿಲ್ಲ ಅಂದರೆ ನಾವು ಜನಸಾಮಾನ್ಯರಿಗೆ ಭಗವಂತನನ್ನು ಅರ್ಥ ಮಾಡ್ಕೊಳ್ಳೋದು ಅಷ್ಟು ಸುಲಭ ಅಲ್ಲ. ಅದನ್ನು ಯಾವ ರೀತಿ ಅರ್ಥ ಮಾಡ್ಕೋಬೋದು ಅಂದರೆ, ಭಗವಂತ ಏನನ್ನು ಹೇಳ್ತಾ ಇದ್ದಾನೆ ಭಗವದ್ಗೀತೆಯಲ್ಲಿ ಅದಷ್ಟು ಸತ್ಯ ಅಂತ ನಾವು ಒಪ್ಕೋಬೇಕು. ಆಗ ನಮಗೆ ಭಗವಂತನ ವಾಣಿಯಲ್ಲಿ ಅಥವಾ ಭಗವಂತನ ಲೀಲೆಗಳ ಬಗ್ಗೆ ನಮಗೆ ವಿಶ್ವಾಸ ಬರುತ್ತೆ, ನಂಬಿಕೆ ಬರುತ್ತೆ. ಆದರೆ ನಾವು ಕೂಡ ಜನಸಾಮಾನ್ಯರು ಅಥವಾ ಪಂಡಿತರು ಅಥವಾ ಕೆಲವು ವಿದ್ವಾಂಸರು ಯಾವ ರೀತಿ ಊಹಾಪೋಹ ಊಹಾಪೋಹ ಮಾಡೋದಂದರೆ ಸ್ಪೆಕ್ಯುಲೇಟ್ ಮಾಡ್ತಾ ಇರೋದು, may be perhaps like this ಅಂತ ಏನು ಆಂಗ್ಲ ಭಾಷೆಯಲ್ಲಿ ಹೇಳ್ತಾರೆ. ಅದೇ ರೀತಿ ಜನಗಳೇನು ಇದ್ದರೂ ಇರ್ಬೋದು, ಯಾರು ಗೊತ್ತು, ಯಾರು ನೋಡಿದ್ದಾರೆ, ನೋಡಿದವ್ರು ಯಾರು, ಹಾಗೆ ಹೀಗೆ ಅಂತ ಮಾತಾಡಿ ಮಾತಾಡಿ ಜನಗಳಲ್ಲಿ ಏನಪ್ಪ ಅಂದರೆ ಇರ್ತಕ್ಕಂಥ ಸ್ವಲ್ಪ ವಿಶ್ವಾಸ, ಸ್ವಲ್ಪ ನಂಬಿಕೆ ಕೂಡ ಈ ಕಲಿಯುಗದಲ್ಲಿ ಮಾಯ ಆಗ್ತಾ ಹೋಗ್ತಾ ಇದೆ. ಅದರಲ್ಲೂ ಮುಖ್ಯವಾಗಿ ಸಾಮಾನ್ಯವಾಗಿ ಏನು ನಾವು ಇಡೀ ಪ್ರಪಂಚದಲ್ಲಿ ಇರ್ತಕ್ಕಂಥ ಜನಸಂಖ್ಯೆಯನ್ನು ತಗೊಂಡ್ರೆ ಸುಮಾರು ಎಂಟುನೂರು ಕೋಟಿ ಇದೆ ಅಂದರೆ ಅದರಲ್ಲಿ ಐವತ್ತು ಪರ್ಸೆಂಟ್ ಅಂದರೆ ನಾನ್ನೂರು ಕೋಟಿ ಜನಗಳಿಗೆ ದೇವರಲ್ಲಿ ನಂಬಿಕೆನೇ ಇರೋದಿಲ್ಲ. ಅವರನ್ನು ಯಾವುದೇ ರೀತಿ ಅವರನ್ನು ಕನ್ವಿನ್ಸು ಮಾಡೋಕ್ಕಾಗೋದಿಲ್ಲ. ಇನ್ನು ಉಳಿದವರಲ್ಲಿ ಒಂದು ನಾನ್ನೂರು ಕೋಟಿಯಲ್ಲಿ ಅದರಲ್ಲಿ ಕೆಲವರಿಗೆ ನಂಬಿಕೆ ಇರುತ್ತೆ, ಕೆಲವರಿಗೆ ಸ್ವಲ್ಪ ಸ್ವಲ್ಪ ನಂಬಿಕೆ ಇರುತ್ತೆ. ಅಂದರೆ ಅವರು ಕೂಡ ಪೂರ್ತಿ ವಿಶ್ವಾಸ ಇರೋದಿಲ್ಲ ಭಗವಂತನ ಮೇಲೆ. ಅಂಥವರೆಲ್ಲ ಭಗವಂತನನ್ನು ಭಗವಂತನ ಅಸಾಧಾರಣ ಕಾರ್ಯಗಳನ್ನು ಒಪ್ಕೊಳ್ಳೋದಕ್ಕೆ ಅವರಿಗೆ ಆಗೋದಿಲ್ಲ. ಅದರಲ್ಲೂ ದೇವತೆಗಳಿಗೆ, ಮಹರ್ಷಿಗಳಿಗೆ ಆಗದೆ ಇರ್ತಕ್ಕಂಥದ್ದು ಆರ್ಡಿನರಿ ಜನಗಳಿಗೆ ಯಾವ ರೀತಿ ಸಾಧ್ಯ, ಅದನ್ನು ಇಲ್ಲಿ ಪ್ರಸ್ತಾಪ ಮಾಡಿದ್ದಾನೆ ಭಗವಂತ. ಅದರಲ್ಲೂ ಮುಖ್ಯವಾಗಿ ಶ್ರೀಮದ್ ಭಾಗವತ ಕೂಡ ಹೇಳುತ್ತೆ. ಯಾಕಂದರೆ ಶ್ರೀಮದ್ ಭಾಗವತದಲ್ಲಿ ಇಂದ್ರ ಇರ್ಬೋದು ಅಥವಾ ಬ್ರಹ್ಮ ಇರ್ಬೋದು, ಅವರೆಲ್ಲ ಭಗವಂತನನ್ನು ಪರೀಕ್ಷೆ ಮಾಡೋದಕ್ಕೋಸ್ಕರ ಏನೆಲ್ಲ ಮಾಡ್ತಾರೆ ಅದನ್ನು ನಾವು ಸಣ್ಣದಾಗಿ ಹೇಳೋದಾದರೆ, ಬ್ರಹ್ಮ ಕೂಡ ಬ್ರಹ್ಮ ವಿಮೋಹನ ಲೀಲಾ ಅನ್ನೋದರಲ್ಲಿ ಗೋಪಬಾಲಕರನ್ನು, ಹಸು ಕರುಗಳನ್ನೆಲ್ಲ ಬ್ರಹ್ಮ ಬಚ್ಚಿಡ್ತಾನೆ. ಕೃಷ್ಣ ಏನು ಸಾಮಾನ್ಯ ಮನುಷ್ಯನ ಅಥವಾ ನನ್ನ ಯಜಮಾನನ ಅನ್ನೋ ರೀತಿ ಪರೀಕ್ಷೆ ಮಾಡ್ತಾ ಇರ್ತಾನೆ. ಅದೇ ರೀತಿ ಇಂದ್ರ ಕೂಡ ಏನಪ್ಪ ಮಾಡ್ತಾನೆ ಅಂದರೆ, ಯಾವಾಗ ಕೃಷ್ಣ ಇಂದ್ರ ಯಜ್ಞನ ನಿಲ್ಲಿಸ್ತಾನೆ ಆಗ ಸಿಕ್ಕಾಪಟ್ಟೆ ಮಳೆಯನ್ನು ಬರೆಸ್ತಾನೆ. ಆದರೆ ಕೃಷ್ಣ ಏನು ಮಾಡ್ತಾನೆ, ಗೋವರ್ಧನ ಪರ್ವತನ ಎತ್ತಿಟ್ಕೊಡ್ತಾನೆ. ಆಗ ಇಂದ್ರನಿಗೆ ಒಂದು ರೀತಿ ಅಪಮಾನ ಕೂಡ ಆಗತ್ತೆ, ಒಂದು ರೀತಿ ನಾಚಿಕೆ ಕೂಡ ಆಗತ್ತೆ. ಅಂದರೆ ದೇವಾನು ದೇವತೆಗಳು ಕೂಡ ಭಗವಂತನನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಕಷ್ಟ ಅನ್ನೋದನ್ನು ನಾವಿಲ್ಲಿ ಏನು ಭಗವಂತ ಹೇಳಿದ್ದಾನೆ ಅದನ್ನು ನೋಡೋದಾದರೆ ಸಾಕಷ್ಟು ಉದಾಹರಣೆಗಳಿದೆ. ಅದರಲ್ಲೂ ಶ್ರೀಮದ್ ಭಾಗವತದಲ್ಲಿ ಬೇಕಾದಷ್ಟು ವಿಷಯಗಳನ್ನು ನಾವು ಚರ್ಚೆ ಮಾಡ್ಬೋದು ಅಥವಾ ಕೇಳಿದ್ದೀವಿ. ಮುಖ್ಯವಾಗಿ ಮುಂದಿನ ಭಾಗದ ಭಾವಾರ್ಥದಲ್ಲಿ ಪ್ರಭುಪಾದ ಏನ ಏನನ್ನು ಹೇಳಿದ್ದಾರೆ ಅಂದರೆ, ಯಾರಿಗಾದರೂ ಪರಿಪೂರ್ಣ ಸತ್ಯವನ್ನು ತಿಳಿದುಕೊಳ್ಳಬೇಕೆಂಬ ಇಚ್ಛೆ ಇದ್ದರೆ ದೇವೋತ್ತಮ ಪರಮಪುರುಷನಾಗಿ ನಾನು ಇಲ್ಲಿದ್ದೇನೆ, ನಾನೇ ಪರಮಪುರುಷನು ಎಂದು ಇಲ್ಲಿ ಪ್ರಭುವು ಪರೋಕ್ಷವಾಗಿ ಹೇಳುತ್ತಾನೆ. ಇದನ್ನು ತಿಳಿದುಕೊಳ್ಳಬೇಕು. ವ್ಯಕ್ತಿಯಾಗಿ ಇರುವ ಊಹಾತು ಊಹಾತೀತ ಪ್ರಭುವನ್ನು ಮನುಷ್ಯನು ಅರ್ಥ ಮಾಡಿಕೊಳ್ಳಲು ಸಾಧ್ಯವಿಲ್ಲದಿದ್ದರೂ ಪ್ರಭುವು ಇದ್ದಾನೆ. ಭಗವದ್ಗೀತೆಯಲ್ಲಿ ಮತ್ತು ಶ್ರೀಮದ್ ಭಾಗವತದಲ್ಲಿ ಅವನು ಆಡುವ ಮಾತುಗಳನ್ನು ಅಧ್ಯಯನ ಮಾಡಿದರೆ ಸಾಕು, ನಿತ್ಯನು ಜ್ಞಾನಾನಂದ ಪೂರ್ಣನೂ ಆದ ಕೃಷ್ಣನನ್ನು ನಾವು ಅರ್ಥ ಮಾಡಿಕೊಳ್ಳಬಹುದು. ದೇವರು ಆಳುವ ಒಂದು ಶಕ್ತಿ ಅಥವಾ ನಿರಾಕಾರ ಬ್ರಹ್ಮನ್ ಎನ್ನುವ ಪರಿಕಲ್ಪನೆಯನ್ನು ಭಗವಂತನ ಕೆಳಮಟ್ಟದ ಶಕ್ತಿಯಲ್ಲಿ ಇರುವವರು ಮುಟ್ಟಬಹುದು. ಆದರೆ ಆಧ್ಯಾತ್ಮಿಕ ಸ್ಥಿತಿಯಲ್ಲಿ ಇಲ್ಲದಿದ್ದರೆ ಮನುಷ್ಯನು ದೇವೋತ್ತಮ ಪರಮಪುರುಷನನ್ನು ಕಲ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಉದಾಹರಣೆ ಏನಂದರೆ, ಭಗವದ್ಗೀತೆಯಲ್ಲಿ ಏನು ಭಗವಂತ ಉಪದೇಶ ಮಾಡ್ತಾ ಇದ್ದಾನೆ ಅದು ಸತ್ಯ ಅಂತ ನಾವು ಒಪ್ಕೋಬೇಕು. ಕುರುಕ್ಷೇತ್ರ ಅನ್ನೋದಿತ್ತು, ಹಸ್ತಿನಾಪುರ ಇತ್ತು, ಇಂದ್ರಪ್ರಸ್ಥ ಇತ್ತು, ಪಾಂಡವರು ಇದ್ದರು, ಕೌರವರು ಇದ್ದರು, ಅವರಿದ್ದು ಅವರಿಬ್ಬರ ಜೊತೆಲಿ ಯುದ್ಧ ಕೂಡ ಆಯಿತು. ಆಗ ಭಗವಂತ ಅರ್ಜುನನಿಗೆ ಉಪದೇಶ ಮಾಡ್ದ ಅನ್ನೋದನ್ನ ನಾವು ಒಪ್ಕೋಬೇಕು. ಅದೇ ರೀತಿ ಶ್ರೀಮದ್ ಭಾಗವತದಲ್ಲಿ ಏನೆಲ್ಲ ವರ್ಣನೆ ಇದೆ ಭಗವಂತ ಮತ್ತು ಭಗವಂತನ ಶುದ್ಧ ಭಕ್ತರ ಬಗ್ಗೆ ಸಾಕಷ್ಟು ಚರ್ಚೆ ಆಗಿರುವಾಗ ಅದನ್ನೆಲ್ಲ ನಾವು ನಂಬಿದ್ರೆ ಮಾತ್ರ, ಅಂದರೆ ಅದರಲ್ಲಿ ನಮಗೆ ನಂಬಿಕೆ ಬಂದಾಗ ಮಾತ್ರ ಭಗವಂತನ ಬಗ್ಗೆ ನಮಗೆ ವಿಶ್ವಾಸ ಬರುತ್ತೆ. ಅದರಲ್ಲೂ ಮುಖ್ಯವಾಗಿ ಇಂದಿನ ಶ್ಲೋಕದಲ್ಲಿ ನಾವು ನೋಡಿದ್ವಿ, ಭಕ್ತರ ಸಹವಾಸದಲ್ಲಿ ಪ್ರಭುವಿನ ವಿಷಯ ಎಷ್ಟು ಕೇಳ್ತೀವೋ ಅಷ್ಟು ನಮಗೆ ಭಕ್ತಿ ಸೇವೆನ ಹೆಚ್ಚುತ್ತೆ ಅಂತ ಹೇಳಿದರು. ಅದೇ ರೀತಿ ಕೊನೆಯ ಭಾಗದಲ್ಲಿ ಬಹುಮಂದಿಗೆ ಅವನ ವಾಸ್ತವಿಕ ಸ್ಥಿತಿಯಲ್ಲಿ ಕೃಷ್ಣನನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ಆದುದರಿಂದ ತನ್ನ ನಿಷ್ಕಾರಣ ಕರುಣೆಯಿಂದಾಗಿ ಆತನು ಹೀಗೆ ಊಹೆಗಳನ್ನು ಮಾಡುವವರಿಗೆ ಕೃಪೆ ಮಾಡಲು ಇಳಿದು ಬರುತ್ತಾನೆ. ಪರಮಪ್ರಭುವಿನ ಕಾರ್ಯಗಳು ಅಸಾಧಾರಣವಾದವು. ಆದರೂ ಐಹಿಕ ಶಕ್ತಿಯ ಕಲ್ಮಶ ಸಂಪರ್ಕದಿಂದಾಗಿ ಊಹಾಪೋಹ ಮಾಡುವವರು ನಿರಾಕಾರ ಬ್ರಹ್ಮನನ್ನೇ ಪರಮನು ಎಂದು ಯೋಚಿಸುತ್ತಾರೆ. ಪರಮಪ್ರಭುವಿಗೆ ಸಂಪೂರ್ಣವಾಗಿ ಶರಣಾಗತರಾದ ಭಕ್ತರು ಮಾತ್ರ ಪರಮಪುರುಷನ ಕೃಪೆಯಿಂದ ಅವನು ಕೃಷ್ಣ ಎಂದು ಅರ್ಥ ಮಾಡಿಕೊಳ್ಳಬಲ್ಲರು. ಪ್ರಭುವಿನ ಭಕ್ತರು ದೇವರು ನಿರಾಕಾರ ಬ್ರಹ್ಮ ಎನ್ನುವ ಪರಿಕಲ್ಪನೆಯನ್ನು ಗಮನಕ್ಕೆ ತಂದುಕೊಳ್ಳುವುದಿಲ್ಲ. ಅವರ ಶ್ರದ್ಧಾಭಕ್ತಿಗಳು ಅವರು ಕೂಡಲೇ ಪರಮಪ್ರಭುವಿಗೆ ಶರಣಾಗತರಾಗುವಂತೆ ಮಾಡುತ್ತವೆ. ಕೃಷ್ಣನ ನಿಷ್ಕಾರಣ ದಯೆಯಿಂದಾಗಿ ಅವರು ಕೃಷ್ಣನನ್ನು ಅರ್ಥ ಮಾಡಿಕೊಳ್ಳಬಲ್ಲರು, ಬೇರೆ ಯಾರೂ ಆತನನ್ನು ಅರಿಯಲಾರರು. ಮಹರ್ಷಿಗಳು ಸಹ ಇದನ್ನು ಒಪ್ಪುತ್ತಾರೆ. ಆತ್ಮ ಯಾವುದು, ಪರಮ ಯಾವುದು, ನಾವು ಪೂಜಿಸಬೇಕಾದದ್ದು ಆತನನ್ನು. ಇಲ್ಲಿಗೆ ಭಾವಾರ್ಥ ಮುಕ್ತಾಯ ಆಗತ್ತೆ. ಅದರಲ್ಲೂ ಕೊನೆಯ ಭಾಗದಲ್ಲಿ ಭಗವಂತನ ಕರುಣೆ, ಅದರಲ್ಲೂ ಮುಖ್ಯವಾಗಿ ಭಗವಂತನಿಗೆ ಯಾರು ಶರಣಾಗತರಾಗ್ತಾರೆ ಅಂಥವರಿಗೆ ಭಗವಂತ ತನ್ನನ್ನು ಯಾವ ರೀತಿ ತೋರಿಸ್ಕೊಳ್ತಾನೆ ಅನ್ನೋದನ್ನು ಈ ಭಾಗದಲ್ಲಿ ಪ್ರಭುಪಾದರು ವರ್ಣನೆ ಮಾಡಿದ್ದಾರೆ. ಅದರಲ್ಲೂ ನಿರಾಕಾರ ಬ್ರಹ್ಮ ಇರ್ಬೋದು, ಅಥವಾ ಅಂತರ್ಯಾಮಿ ಪರಮಾತ್ಮ ಇರ್ಬೋದು, ಅಥವಾ ಸಂಪೂರ್ಣ ದೇವೋತ್ತಮ ಪರಮಪುರುಷ ಇರ್ಬೋದು, ಭಗವಂತನ ಕಾರ್ಯಗಳಿರ್ಬೋದು. ಆ ಕಾರ್ಯಗಳೆಲ್ಲ ಅಸಾಧಾರಣ ಆಗಿದ್ರು ಕೂಡ ಭಗವಂತ ಯಾವ ರೀತಿ ಕರುಣೆಯಿಂದ ತನ್ನ ಭಕ್ತರಿಗೆ ತನ್ನನ್ನು ತನ್ನನ್ನು ರಿವೀಲ್ ಅಂತ ಹೇಳ್ತಾರೆ ಆಂಗ್ಲ ಭಾಷೆಯಲ್ಲಿ. ಅಂದರೆ ಭಗವಂತ ತನ್ನನ್ನು ತೋರಿಸ್ಕೊಳ್ತಾನೆ. ಅದನ್ನು ನಾವು ಒಪ್ಕೊಂಡಾಗ, ಅದರಲ್ಲೂ ಮುಖ್ಯವಾಗಿ ಕೃಷ್ಣನ ನಿಷ್ಕಾರಣ ದಯೆ, ಅದರಲ್ಲೂ ಮುಖ್ಯವಾಗಿ ಕೃಷ್ಣನ ದಯೆಗೋಸ್ಕರ ನಾವು ಕೃಷ್ಣನನ್ನು ಬೇಡ್ಕೊಂಡಾಗ ಮಾತ್ರ ನಮಗೆ ಕೃಷ್ಣನ ದರ್ಶನ ಆಗತ್ತೆ. ನಂತರ ಕೃಷ್ಣನ ಭಕ್ತಿ ಸೇವೆಯಲ್ಲಿ ನಾವು ಮುಂದುವರಿತೀವಿ. ನಂತರ ಮುಖ್ಯವಾಗಿ ಈ ಐಹಿಕ ಪ್ರಪಂಚನ ಬಿಟ್ಟು ಆಧ್ಯಾತ್ಮಿಕ ಲೋಕಕ್ಕೆ ವರ್ಗಾವಣೆ ಆಗ್ತೀವಿ. ಯಾಕಂದರೆ ಹಿಂದಿನ ಅಧ್ಯಾಯದಲ್ಲಿ ನಾವು ನೋಡಿದ್ವಿ, ಅರ್ಜುನನಿಗೆ ಕೂಡ ಕೃಷ್ಣ ಉಪದೇಶ ಮಾಡ್ತಾನೆ, ಆದಷ್ಟು ಬೇಗ ಬಂದ್ಬಿಡು ನನ್ನ ಲೋಕಕ್ಕೆ ಅಂತ. ಅದರಿಂದ ನಾವು ಕೂಡ ಭಗವಂತನ ಲೋಕಕ್ಕೆ ಹೋಗ್ಬೇಕಂದ್ರೆ ಭಗವಂತನ ಭಕ್ತಿ ಸೇವೆಯಲ್ಲಿ ನಮ್ಮನ್ನು ನಾವು ತೊಡಸ್ಕೊಳ್ತಾ, ಯಾವ ರೀತಿ ಅರ್ಜುನ ಮುಂದಿನ ಶ್ಲೋಕಗಳಲ್ಲಿ, ಅಂದರೆ ಈ ಭಗವಂತ ಈ ಅಧ್ಯಾಯದಲ್ಲಿ ಏನೆಲ್ಲ ಹೇಳ್ತಾ ಹೋಗ್ತಾನೆ, ನಂತರ ಯಾವ ರೀತಿ ಕೃಷ್ಣನನ್ನು ದೇವೋತ್ತಮ ಪರಮಪುರುಷ ಅಂತ ಒಪ್ಕೊಳ್ತಾನೆ ಅನ್ನೋದು ಕೂಡ ಮುಂದೆ ಬಹಳ ಸ್ವಾರಸ್ಯಕರವಾಗಿರುತ್ತೆ. ದಯವಿಟ್ಟು ಅದರಿಂದ ಈ ವಿಭೂತಿ ಯೋಗ ಬಹಳ ಚೆನ್ನಾಗಿದೆ. ಆದ ಕಾರಣ ನಾವು ಪ್ರತಿಯೊಂದು ಶ್ಲೋಕವನ್ನು ಕೂಡ ಹತ್ತು ಹನ್ನೆರಡು ನಿಮಿಷ ಆದರೂ ಚರ್ಚೆ ಮಾಡಲೇಬೇಕಾಗತ್ತೆ. ನಾಳೆ ಮುಂದಿನ ಶ್ಲೋಕದ ಕಡೆ ಗಮನ ಕೊಡೋಣ. ಹರೇ ಕೃಷ್ಣ.